ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಆರರವರೆಗೆ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು ಪ್ರತೀತಿ. ಈ ಬಾರಿ ನವೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಆರು, ಡಿಸೆಂಬರ್ ಆರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ದಿನ, ಅಲ್ಲಿವರೆಗೆ ಭೀಮಸ್ಮೃತಿ ಅಂತ ಹೇಳಿ ಸಂವಿಧಾನ ಜಾಗೃತಿ ಸಪ್ತಾಹವನ್ನು ಮಾಡ್ತಾ ಇದ್ದೀವಿ. ಇದು ಇಡೀ ದೇಶದಾದ್ಯಂತ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಿ ರಾಜ್ಯ ಸಮಿತಿಯ ಸೂಚನೆ ಮೇರೆಗೆ ಪ್ರತಿ ಜಿಲ್ಲೆನಲ್ಲಿ, ಪ್ರತಿ ತಾಲೂಕಲ್ಲೂ ಕೂಡ ಈ ಸಂವಿಧಾನ ಜಾಗೃತಿ ಸಪ್ತಾಹ ನಡೀತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಈ ಸಾರಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಂವಿಧಾನ ಜಾಗೃತಿ ಸಪ್ತಾಹದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೊಳ್ಳೇಗಾಲದ ಭ್ರಮರಾಂಬ ಚೌಲ್ಟ್ರಿನಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಪಕ್ಷದ ಪದಾಧಿಕಾರಿಗಳು ಮಾತ್ರ ಬರಬೇಕು. ಅಂದರೆ ಮಂಡಲದಿಂದ ಹಿಡಿದು ಬೂತ್ ಲೆವೆಲ್ವರೆಗೆ ಯಾರು ಪಕ್ಷದ ಜವಾಬ್ದಾರಿನ ಹೊತ್ಕೊಂಡಿರೋ ಪದಾಧಿಕಾರಿಗಳಿದ್ದಾರೆ ಅವರು ಭಾಗವಹಿಸಬೇಕು. ಅವರ ಜೊತೆಗೆ ಮಾಜಿ, ಹಾಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ವಿವಿಧ ಸಹಕಾರ ಸಂಘಗಳ ಪದಾಧಿಕಾರಿಗಳು, ಮಾಜಿ ಇರ್ಬೋದು, ಹಾಲಿ ಇರ್ಬೋದು, ಈ ರೀತಿ ಸೇರಬೇಕು ಅಂತ ಪ್ಲಾನ್ ಇದೆ. ಕೊಳ್ಳೇಗಾಲ ಭ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ಕನಿಷ್ಠ ಎರಡು ಸಾವಿರ ಜನರನ್ನ ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ರಾಜ್ಯದಿಂದ ಅತಿಥಿಗಳನ್ನು ಆಹ್ವಾನ ಮಾಡಿದ್ದೀವಿ. ಯಾರು ಬರ್ತಾರೆ ಅನ್ನೋದನ್ನ ಇನ್ನೊಂದು ಎರಡು ದಿನದಲ್ಲಿ ಮಾಧ್ಯಮಗಳಿಗೆ ತಿಳಿಸ್ತೇನೆ ನಾನು.
ಸರ್, ಇದು ಮಾಡೋ ಉದ್ದೇಶ.